ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆದಮೇಲೆ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಶೂಟ್ ಮಾಡಿ ಆಲ್ರೆಡಿ 1 ವೀಕ್ ಮೇಲಾಗಿದೆ. ಬಟ್ ವರ್ಕಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರು ಯಾಕೆ ವೀಡಿಯೋಸ್ ಹಾಕ್ತಿಲ್ಲ ಅಂತ. ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಲಾಂಗ್ ವೀಡಿಯೋ ಎಡಿಟ್ ಮಾಡೋಕ್ಕೆ ನಿಜವಾಗ್ಲೂ ಟೈಮೇ ಇರಲಿಲ್ಲ. ಫುಲ್ಲು ಬ್ಯುಸಿ ಅಂತಲೇ ಹೇಳ್ಬೋದು. ಈಗ ಸೀಸನ್ ಆಗಿರೋದ್ರಿಂದ, ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ವರ್ಕಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಂಗಾಗಿ ಮನೆಗೆ ಬಂದು ರೆಸ್ಟ್ ಮಾಡಿದ್ರೆ ಸಾಕಪ್ಪ ಅಂತ ಅನ್ನಿಸ್ತಿರುತ್ತೆ. ಆವಾಗ ವೀಡಿಯೋಸ್ ಎಲ್ಲ, ಈಗ ಯೂಟ್ಯೂಬ್ಗೆ ವೀಡಿಯೋಸ್ ಹಾಕ್ಬೇಕಂದ್ರೆ ಸ್ವಲ್ಪ ಟೈಮ್ ಕೊಟ್ಟು ನಾವು ಕೂತ್ಕೋಬೇಕಾಗುತ್ತೆ. ಸುಮ್ಮನೆ ಬೇಕಾ ಬಿಟ್ಟು ವೀಡಿಯೋಸೆಲ್ಲ ಹಾಕೋದಕ್ಕೆ ನನಗೆ ಇಷ್ಟ ಇಲ್ಲ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು, ಸಾರಿ. ಈ ಒಂದು ವಿಡಿಯೋ ಲಾಸ್ಟ್ ವೀಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ಅವತ್ತು ಮೇಕಪ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಮ್ಮದು ಫ್ಯಾಮಿಲಿ ಫಂಕ್ಷನ್ ಇತ್ತಲ್ಲ ಅಂತ ಮಕ್ಕಳೆಲ್ಲ ಬಂದಿದ್ರು ಊರಿಂದ. ಅವ್ರನ್ನ ಇರಿಸ್ಕೊಂಡ್ವಿ ಒಂದೆರಡು ದಿನ ಇದ್ದು ಹೋಗ್ಲಿ ಜೊತೆಯಲ್ಲಿ ಅಂತ. ಹಾಗೆ ಸಮ್ಮರಲ್ಲಿ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಕೂಡ ಪ್ಲ್ಯಾನ್ ಮಾಡಿದ್ವಿ. ಬಟ್ ಈಗ ಫುಲ್ ಬ್ಯುಸಿ ಆಗಿರೋದ್ರಿಂದ ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಾಗ್ತಿದೆ. ನಂಗೆ ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೂ ಕೂಡ ಅದೇ ಬೇಜಾರಾಗ್ತಿದೆ. ವೀಕ್ ಡೇಸಲ್ಲಿ ನನಗೆ ವರ್ಕ್ ಇರುತ್ತೆ, ನಾನು ಬ್ಯುಸಿ. ವೀಕೆಂಡಲ್ಲಿ ನಾನು ಬ್ಯುಸಿ, ವೀಕ್ ಡೇಸಲ್ಲಿ ಮನೆಯವರಿಗೆ ಕೆಲಸ ಇರುತ್ತೆ, ಅವ್ರು ಬ್ಯುಸಿ. ಹಾಗಾಗಿ ಎಲ್ಲೂ ಹೋಗೋಕ್ಕಾಗ್ತಾನೇ ಇಲ್ಲ. ಆಲ್ಮೋಸ್ಟ್ ಮೇ ಮಂತಲ್ಲಿ ಫುಲ್ಲು ಬುಕ್ ಆಗಿಬಿಟ್ಟಿದೆ ವರ್ಕು ವೀಕೆಂಡಲ್ಲೆಲ್ಲ. ಹಂಗಾಗಿ ಎಲ್ಲೂ ಹೋಗೋಕ್ಕಾಗ್ತಿಲ್ವಲ್ಲ ಅಂತ ಒಂದು ಬೇಜಾರಿತ್ತು. ಮಕ್ಕಳು ಕೂಡ ಕೇಳ್ತಿದ್ರು ಹೋಗೋಣ ಎಲ್ಲಾದರೂ ಅಂತ. ಬಟ್ ಈಗ ಆಲ್ರೆಡಿ ಕಮಿಟ್ ಆಗಿರೋವಂಥ ವರ್ಕ್ನ ಬಿಟ್ಟು ನಾವು ಹೋಗೋಕ್ಕೂ ಆಗಲ್ಲ. ಹಂಗಾಗಿ ಹೇಗೂ ನಮ್ಮೂರಲ್ಲೇ ಎಕ್ಸಿಬಿಷನ್ ಹಾಕಿದ್ರು, ಇಲ್ಲಿಗೆ ಕರ್ಕೊಂಡೋಗಿ ಬಂದರೆ ಒಂದು ಸ್ವಲ್ಪ ಖುಷಿ ಪಡ್ತಾರೆ ಅಂದ್ಬಿಟ್ಟು ಇವತ್ತು ನಾವು ಅಲ್ಲಿಗೆ ಬಂದಿದ್ದೀವಿ. ನಮಗೆ ಮೇಕಪ್ ಇತ್ತು ಕುರುಡಳ್ಳಿ ಚೌಟ್ರಿಯಲ್ಲಿ, ಅದನ್ನು ಮುಗಿಸ್ಕೊಂಡು ಬಂದು ಅವತ್ತು ನಾನು ಸಂಜೆ ಹೋಗಿದ್ದು. ಇಲ್ಲಿ ಒಂದು 6 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ ಇದು ಎಕ್ಸಿಬಿಷನು. ನಮ್ಮ ಕುಣಿಗಲ್ನಲ್ಲಿ ತುಮಕೂರು ರೋಡಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದೆ, ಅದರ ಬ್ಯಾಕ್ ಸೈಡಲ್ಲಿ ಹಾಕಿದ್ದಾರೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಹಾಕಿದ್ದಾರೆ ಈ ಸಲ. ಯಾರೆಲ್ಲ ಆಲ್ರೆಡಿ ವಿಸಿಟ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರು ಹೋಗಿಲ್ಲ ಅಂತಂದರೆ ಒಂದು ಸಲ ವಿಸಿಟ್ ಮಾಡಿ. ಎಂಟ್ರಿ ಫೀಸ್ ಫಸ್ಟು 50 ರುಪೀಸ್ ಇತ್ತಂತೆ, ಜಾಸ್ತಿ ಆಯಿತು ಅಂತ ಜನ ಯಾರು ಬರಲಿಲ್ಲ ಅಂದ್ಬಿಟ್ಟು ಈಗ 30 ರುಪೀಸ್ ಮಾಡಿದ್ದಾರೆ. ಪರವಾಗಿಲ್ಲ, ವರ್ತ್ ಅಂತ ಅನಿಸುತ್ತೆ, ಕೊಡಬಹುದು.
ಎಂಟ್ರೆನ್ಸಲ್ಲಿ ಎಲ್ಲ ಈ ಥರ ಪ್ರಾಣಿಗಳನ್ನ ಡಿಸ್ಪ್ಲೇ ಇಟ್ಟಿದ್ದಾರೆ. ಅದೆಲ್ಲ ಒಂದೊಂದು ಪ್ರಾಣಿಗಳು ಒಂದೊಂದು ಥರ ಸೌಂಡ್ ಮಾಡ್ತಿರುತ್ತೆ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿದ್ದರಿಂದ ನಾನು ಅದನ್ನು ಒರಿಜಿನಲ್ ವೀಡಿಯೋ ಹಾಕೋಕ್ಕಾಗ್ತಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ತೋರಿಸ್ತೀನಿ. ನಾವು ಹೊರಗಡೆ ಬರಬೇಕಾದ್ರೆ ಮ್ಯೂಸಿಕ್ ಆಫ್ ಮಾಡಿದರು, ಆವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಚೆನ್ನಾಗಿತ್ತು, ಮಕ್ಕಳು ಖುಷಿ ಪಡ್ತಾರೆ. ಹಾಗೆ ಚಿಕ್ಕ ಪುಟ್ಟ ಈ ಥರ ಶಾಪ್ಗಳು ಕೂಡ ಹಾಕ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮು ಮತ್ತು ಈ ಥರ ಎಲ್ಲ ಗ್ಲಾಸು, ಪಿಂಗಾಣಿ ಐಟಮ್ಸ್ ಎಲ್ಲ ಇದೆ. ಯಾರಿಗಾದ್ರೂ ಬೇಕಂದರೆ ತಗೋಬೋದು. ಮನೆಗೆ ಬೇಕಾಗಿರೋಂಥ ಕೆಲವೊಂದು ಐಟಮ್ಸು ಚಿಕ್ಕದಾಗೆ ಹಾಕಿದ್ದಾರೆ, ತುಂಬ ದೊಡ್ಡದೇನಲ್ಲ. ಬಟ್ ಸಿಟಿ ಒಳಗಡೆ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಜನಗಳಿಗೆ ರೀಚ್ ಆಗ್ತಿತ್ತು, ಹೋಗೋ ಬರೋರ್ಗೂ ಹತ್ರ ಆಗ್ತಿತ್ತು ಅಂತ ಅನಿಸ್ತು. ಇದು ಸ್ವಲ್ಪ ದೂರನೇ ಆಯಿತು, ಹಂಗಾಗಿ ಜನ ಸ್ವಲ್ಪ ಕಡಿಮೆನೇ ಇದ್ದಾರೆ ಅಂತ ಅನಿಸುತ್ತೆ. ಬಟ್ ಗೇಮ್ಸ್ ಎಲ್ಲ ಚೆನ್ನಾಗಿದೆ. ನಾರ್ಮಲಾಗಿ ಎಲ್ಲ ಎಕ್ಸಿಬಿಷನಲ್ಲೂ ಇರೋ ಥರನೇ ಇಲ್ಲೂ ಈ ಥರ ಶೂಟ್ ಮಾಡೋದು ಮತ್ತು ಆ ಚೊಂಬುಗಳನ್ನೆಲ್ಲ ಒಂದೇ ಸಲ ಬೀಳ್ಸೋ ಗೇಮ್ ಇರುತ್ತೆ. ಈ ಥರ ಎಲ್ಲ ಗೇಮ್ಗಳಿದೆ. ಪರವಾಗಿಲ್ಲ, ಒಂದು 1 ಅವರ್ 2 ಅವರ್ ಆರಾಮಾಗಿ ಒಂದು ಫ್ಯಾಮಿಲಿ ಜೊತೆ ಒಂದು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಏನು ಸ್ನ್ಯಾಕ್ಸ್ ಆ ಥರ ಏನು ಇಲ್ಲ, ಇಟ್ಟಿದ್ರೆ ಅದು ಕೂಡ ಹೆಲ್ಪ್ ಆಗ್ತಿತ್ತೇನೋ. ಮೇ ಬಿ ಇಲ್ಲಿ ಜನ ಕಮ್ಮಿ ಬರ್ತಾರೆ ಅಂತ ಅನಿಸುತ್ತೆ, ಅದಕ್ಕೆ ಯಾವುದೂ ಇಟ್ಟಿಲ್ಲ. ನಮ್ಮ ಮನೆಯವ್ರು ಕೂಡ ಒಂದು ಗೇಮ್ನ ಟ್ರೈ ಮಾಡಿದ್ರು, ಅದು ಬೀಳಲಿಲ್ಲ. ಇತ್ತು ಸ್ವಲ್ಪ ಕಷ್ಟನೇ ಆಗುತ್ತೆ, ಎಲ್ಲರೂ ಕೂಡ ಈ ಗೇಮ್ಸ್ಗಳಲ್ಲಿ ಗೆಲ್ಲೋದಕ್ಕಾಗಲ್ಲ. ಹಾಗೆ ಕೆಲವೊಂದಷ್ಟೆಲ್ಲ ಇತ್ತು, ನೋಡೋಣ ಅಂದ್ಬಿಟ್ಟು ಫಸ್ಟು ನೋಡ್ಕೊಂಡು ಬರೋಣ ಒಂದು ಕಡೆಯಿಂದ ಏನೇನೆಲ್ಲ ಇದೆ ಅಂತ ಬಂದ್ವಿ. ಇಲ್ಲಿ ಬಂದು ನನಗೆ ಮತ್ತು ನನ್ನ ಮಗಳಿಗೆ ಬ್ರೇಕ್ ಡ್ಯಾನ್ಸ್ ಇಷ್ಟ, ಮತ್ತು ನನ್ನ ಮಗಂಗೆ ಈ ಥರ ಚಿಕ್ಕ ಪುಟ್ಟ ಕಾರು ಮತ್ತು ಈ ಬೋಟು, ಗನ್ನು ಈ ಥರದ್ದು ಇಷ್ಟ ಆಗುತ್ತೆ ಗಂಡು ಮಕ್ಕಳಿಗೆ. ನನ್ನ ಮಗಳು ಜಾಯಿಂಟ್ ವೀಲ್ ಆಡಬೇಕು ಅಂತ ಅಂತಿದ್ರು. ಮತ್ತು ಮನೆಯವರು ಬೇಡ, ಸುಮ್ಮನೆ ಯಾಕೆ ರಿಸ್ಕು, ಅದು ಎಷ್ಟೊಂದು ಕಡೆ ಎಲ್ಲ ಬಿದ್ದೋಗಿರೋ ಅಂಥದ್ದು ಇದೆ, ಸುಮ್ಮನೆ ಯಾಕೆ ಆ ಥರ ಚಾನ್ಸ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಬ್ರೇಕ್ ಡ್ಯಾನ್ಸ್ ಒಂದು ಆಡೋಣ ಅಂತ ಫೈನಲ್ ಮಾಡ್ಕೊಂಡ್ವಿ. ಜನನೂ ಕೂಡ ಕಡಿಮೆ ಇದ್ದರು, ಜಾಸ್ತಿ ಜನ ಇದ್ದರೆ ಚೆನ್ನಾಗಿರುತ್ತೆ. ಕಡಿಮೆ ಇದ್ದಿದ್ರಿಂದ ಹೇಗೆ ಬಂದಿದ್ವಲ್ಲ ಅಂದ್ಬಿಟ್ಟು ಇದೊಂದು ಗೇಮ್ ಆಡೋಣ ಅಂತ ಹೋಗ್ತಾ ಇದ್ದೀವಿ. ಒಬ್ರಿಗೆ 80 ರುಪೀಸ್ನ ಚಾರ್ಜ್ ಮಾಡಿದ್ರು, 5 ನಿಮಿಷ ಆಡಿಸ್ತಾರೆ ಅಷ್ಟೇ. ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತು ಅಂತ ಅನ್ನಿಸ್ತು. 50-60 ಇರ್ತಿತ್ತು ಪ್ರತಿ ಸಲ ನಮ್ಮೂರಲ್ಲಿ ಎಕ್ಸಿಬಿಷನ್ ಬಂದಾಗ. ಬಟ್ ಈ ಸಲ ಯಾಕೋ 80 ರುಪೀಸ್ ಮಾಡಿದ್ದಾರೆ. ಅದಕ್ಕೆ ಏನೋ ಜನ ಮೇ ಬಿ ಕಡಿಮೆ ಇರ್ಬೋದು ಅಂತ ಅನಿಸುತ್ತೆ. ಒಂದು 50 ರೂಪಾಯಿ 60 ರೂಪಾಯಿ ಅಂದರೆ ಫುಲ್ ಆಗಿರ್ತಿದ್ರು ಜನ. ಸ್ವಲ್ಪ ಜಾಸ್ತಿ ಆಯ್ತು ಅಂತಲೇ ಅನಿಸುತ್ತೆ. ಈಗ ನೋಡಿ, ನನಗೆ ಮತ್ತು ನನ್ನ ಮಗಳಿಗೆ ಒಬ್ಬೊಬ್ಬರಿಗೆ 80 ರುಪೀಸ್ ಪೇ ಮಾಡಿ ನಾವು ಈ ಗೇಮ್ಗೆ ಹೋದ್ವಿ. ನಮ್ಮ ಮನೆಯವರು ಆ ಮಗನ ಅಲ್ಲಿ ನೋಡ್ಕೊತಿದ್ರು, ಹಾಗೆ ಅವರೇನೆ ವೀಡಿಯೋನ ಮಾಡಿರೋದು. ಇದು ಫುಲ್ಲು ಮಾಡಿಬಿಟ್ಟಿದ್ದಾರೆ, 5 ನಿಮಿಷ ಪೂರ್ತಿ ವೀಡಿಯೋ ಮಾಡಿದ್ದಾರೆ. ಬಟ್ ಇದ್ರಲ್ಲಿ ನಾವು ಎಲ್ಲೋಗಿ ಎಲ್ಲಿ ಬಂದ್ವಿ ಅಂತ ಸರಿಯಾಗಿ ಗೊತ್ತಾಗೋದೇ ಇಲ್ಲ. ಚೆನ್ನಾಗಿತ್ತು ಒಂಥರ. ನಾವು ಎಕ್ಸಿಬಿಷನ್ ಅಂತ ಎಲ್ಲಾದರೂ ಹೋದರೆ ಈ ಒಂದು ಗೇಮ್ ಮಾತ್ರ ಮಿಸ್ ಮಾಡಲ್ಲ, ತುಂಬಾ ಇಷ್ಟ ಆಗುತ್ತೆ ಇದು ಒಂದು ಮಾತ್ರ. ನಾನಂತೂ ಬೇರೆ ಇನ್ಯಾವ ಗೇಮ್ಸು ಕೂಡ ಆಡೋದಕ್ಕೆ ಹೋಗಲ್ಲ, ಇದೊಂದು ಮಾತ್ರ ಇಷ್ಟ ಆಗುತ್ತೆ. ತುಂಬ ಸಲ ಆಡಿದ್ದೀವಿ, ಒಂಥರ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಎಲ್ಲದನ್ನು ಮರೆತು ಒಂದು ಖುಷಿ ಪಡೋ ಅಂಥ ಒಂದು ಟೈಮ್ ಅದು. ಏನು ಕೂಡ ಬೇರೆ ತಲೆಗೆ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿದಿನ ಮನೆ ಕೆಲಸ ಅದು ಇದು, ಹೊರಗಡೆ ಹೋದರೆ ಕೆಲಸ ಅಂದ್ಕೊಂಡೆ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಹಾಗಾಗಿ ನಮಗೆ ಅಂತ ನಾವು ಟೈಮ್ ಕೊಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ಅಂಥದ್ರಲ್ಲಿ ಒಂದು ಸ್ವಲ್ಪ ಫ್ಯಾಮಿಲಿ ಮತ್ತು ಮಕ್ಕಳು ಜೊತೆ ಒಂದು ಸ್ವಲ್ಪ ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ, ಹಾಗೆ ಮಕ್ಕಳಿಗೂ ಕೂಡ ಖುಷಿ ಪಡ್ತಾರೆ ಅಂದ್ಬಿಟ್ಟು ಇವತ್ತು ಬಂದಿದ್ದು. ಚೆನ್ನಾಗಿತ್ತು. 1 ಅವರ್ ಇದ್ವಿ ಅಲ್ಲಿ ನಾವು ಕೂಡ. ಒಂಥರ ಚೆನ್ನಾಗಿತ್ತು. 5 ನಿಮಿಷ ಆಡಿಸಿ ಫೈನಲಾಗಿ ನಿಲ್ಲಿಸ್ತಾರೆ. ಚೆನ್ನಾಗಿತ್ತು. ಮ್ಯೂಸಿಕ್ ಪ್ಲೇ ಆಗ್ತಿತ್ತು ಬ್ಯಾಕ್ಗ್ರೌಂಡಲ್ಲಿ, ಹಂಗಾಗಿ ವೀಡಿಯೋಸ್ ಯಾವುದನ್ನು ಒರ್ಜಿನಲಾಗಿ ಹಾಕೋಕ್ಕಾಗ್ತಿಲ್ಲ. ಅಲ್ಲಿ ಇದ್ದಷ್ಟು ಕಡಿಮೆ ಜನನೇ ಚೆನ್ನಾಗಿ ಕಿರ್ಚಾಡ್ತಿದ್ರು, ಅದೊಂಥರ ಚೆನ್ನಾಗಿತ್ತು. ಬಟ್ ಇಲ್ಲಿ ಹಾಕೋಕ್ಕಾಗ್ತಿಲ್ಲ. ಯಾರಿಗೆಲ್ಲ ಈ ಗೇಮ್ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಬ್ರೇಕ್ ಡ್ಯಾನ್ಸ್ ಗೇಮು. ಯಾರೆಲ್ಲ ಇನ್ನೂ ಹೋಗಿಲ್ಲ ಎಕ್ಸಿಬಿಷನ್ಗೆ, ಒಂದ್ಸಲ ವಿಸಿಟ್ ಮಾಡಿ. ತುಂಬ ದೂರ ದೂರ ಎಲ್ಲ ಹೋಗೋದಕ್ಕಾಗಲ್ಲ, ಇಲ್ಲ ನಮ್ಮೂರಲ್ಲೇ ಬಂದಾಗ ಅದನ್ನು ಕೂಡ ನಾವು ಎಂಜಾಯ್ ಮಾಡೋದು ತಪ್ಪೇನಿಲ್ಲ ಅಂತ ಅನಿಸುತ್ತೆ. ಲಾಸ್ಟಲ್ಲಿ ನೋಡಿ ಕಡಿಮೆ ಜನ ಇದ್ವಲ್ಲ ಅಂದ್ಬಿಟ್ಟು ಎಕ್ಸ್ಟ್ರಾ ಒಂದು ನಿಮಿಷ ಈ ಥರ ಆಡಿಸ್ಬಿಟ್ರು. ಫುಲ್ಲು ಸುಸ್ತಾಗೋದ್ರು ಎಲ್ಲ ಅಲ್ಲಿದ್ದವರು. ಚೆನ್ನಾಗಿತ್ತು, ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. ಅದಾದಮೇಲೆ ಮಕ್ಕಳು ಟ್ರೈನಲ್ಲಿ ಆಡಬೇಕು ಅಂದರು, ಸರಿ ಆಯ್ತು ಅಂದ್ಬಿಟ್ಟು ಕೂರಿಸ್ತಿದ್ವಿ ಮಕ್ಕಳನ್ನ. ಒಂದು ಎಂಜಾಯ್ ಮಾಡಿದ್ರು. ಏನು ನೋಡಿದೆಲ್ಲದು ಬೇಕು ಅಂತಾರೆ, ಎಲ್ಲದನ್ನು ಆಡಬೇಕು ಅಂತಾರೆ. ಬಟ್ ನಾವು ಯಾವುದು ಅಷ್ಟು ಸೇಫಾಗಿದೆ ಅಂತ ಅನಿಸುತ್ತೆ ಅಷ್ಟನ್ನು ಮಾತ್ರನೇ ಆಡಿಸಿದ್ದು. ಭಯ ಆಗುತ್ತೆ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ, ಬಿದ್ದು ಏಟ್ ಗೀಟ್ ಮಾಡಿಕೊಂಡ್ರೆ ಕಷ್ಟ ಮಕ್ಕಳು. ಈಗ ಸ್ಕೂಲ್ ರಜೆ ಇರೋದ್ರಿಂದ ಓಕೆ. ಮತ್ತು ಸುಮ್ಮನೆ ಇನ್ನೇನು ಇನ್ನೊಂದು 15 ಡೇಸಲ್ಲೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಥರ ಏನಾದರೂ ಆದರೆ ಸುಮ್ಮನೆ ಯಾಕೆ ರಿಸ್ಕ್ ಅಂದ್ಬಿಟ್ಟು ಒಂದೆರಡು ಗೇಮ್ಸ್ ಆಡಿಸಿದ್ವಿ ಅಷ್ಟೇ. ನನ್ನ ಮಗ ಈ ಗನ್ ಶೂಟರ್ ಗೇಮ್ ಆಡಬೇಕು ಅಂತ ಅಂದ. ಫೈನಲಾಗಿ ನಮ್ಮ ಮನೆಯವ್ರಿಗೆ ಆಡಿಸ್ತಿದ್ದಾರೆ. ಪಾಪ ಅವನಿಗೆ ಬರಲ್ಲ, ಅದು ಗುರಿ ಇಟ್ಟು ಹೊಡಿಬೇಕು, ಅದು ಅಷ್ಟೇ ಎಲ್ಲರೂ ಮಾಡೋಕ್ಕಾಗಲ್ಲ. ಬಟ್ ಏನೋ ಒಂಥರ ಖುಷಿ, ಮಾಡೋಣ ಟ್ರೈ ಮಾಡೋಣ ಆ ಥರದ್ದು ಒಂದು ದೊಡ್ಡ ಗನ್ ಮುಟ್ಟೋಕ್ಕೆ ಒಂಥರ ಖುಷಿ ಅವನಿಗೆ. ಚಿಕ್ಕ ಹುಡುಗ ಇದ್ದಾಗಿಂದನೂ ಈ ಥರ ಗನ್ನು ಮತ್ತು ಕಾರು ಈ ಥರ ಆಟ ಸಾಮಾನುಗಳೇ ಜಾಸ್ತಿ ಇಷ್ಟಪಡೋದು. ಎಲ್ಲ ಗಂಡು ಮಕ್ಕಳು ಇದೇ ಥರನೇ ಅಂತ ಅನಿಸುತ್ತೆ. ನನ್ನ ಮಗಳಿಗೆ ಚಿಕ್ಕವಳಿದ್ದಾಗ ತುಂಬ ಗೊಂಬೆಗಳು, ಗೊಂಬೆಗೆಲ್ಲ ರೆಡಿ ಮಾಡೋದು ಸೇಮ್ ನನಗೂ ಕೂಡ ಚಿಕ್ಕ ಏಜಲ್ಲಿದ್ದಾಗ ಅದೇ ಇಂಟ್ರೆಸ್ಟ್ ಇತ್ತು, ಅದೇ ಥರ ನನ್ನ ಮಗಳಿಗೂ ಕೂಡ ಇಂಟ್ರೆಸ್ಟು ಮಾಡ್ತಿತ್ತು. ಬಟ್ ಇವಾಗ ಸ್ವಲ್ಪ ಅದನ್ನೆಲ್ಲ ಬಿಟ್ಬಿಟ್ಟಿದೆ. ಈಗೆಲ್ಲ ಏನಿದ್ರು ಓದೋದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ಕ್ಲಾಸಲ್ಲಿ ಟಾಪರ್ ಆಗಬೇಕು, ಎಲ್ಲರಿಗಿಂತ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಅದೇ ತಲೆಯಲ್ಲಿ ಇವಾಗ ಬಂದಿರೋವಂಥದ್ದು. ಒಳ್ಳೇದೇನೆ. ನಮಗೆ ಸ್ವಲ್ಪ ಬೇಜಾರೇನೆಂದರೆ ಮಕ್ಕಳಿಗೋಸ್ಕರ ಟೈಮ್ ಕೊಡೋಕ್ಕಾಗ್ತಿಲ್ವಲ್ಲ ಅನ್ನೋದಷ್ಟೇ ಬೇಜಾರು. ನಾವು ಮಾಡ್ತಿರೋದು, ನಾವು ಇಷ್ಟು ಬ್ಯುಸಿಯಾಗಿ ದುಡಿತಾ ಇರೋದು ಕೂಡ ಮಕ್ಳಿಗೋಸ್ಕರನೇ, ಅವರ ಫ್ಯೂಚರ್ ಚೆನ್ನಾಗಿರಲಿ ಅಂದ್ಬಿಟ್ಟು ಅಷ್ಟೇ.
ಆದಷ್ಟು ಮಕ್ಳಿಗೆ ಜೀವನ ಕಷ್ಟ ತೋರಿಸ್ಬೇಕು ಅಂತ ಹೇಳ್ತಾರೆ. ನಮಗೆ ಅಷ್ಟೊಂದು ಕಷ್ಟ ತೋರಿಸಿ ಬೆಳೆಸ್ಬೇಕು ಅನ್ನೋದೇನು ಇಷ್ಟ ಇಲ್ಲ. ಯಾಕಂದರೆ ತುಂಬ ಕಷ್ಟಪಡೋದು ಅವ್ರಿಗೆ ಈ ವಯಸ್ಸಲ್ಲೇ ಬೇಡ, ಮುಂದಕ್ಕೆ ಇದ್ದೇ ಇದೆ ಎಲ್ಲರದು ಜೀವನ ಅಂದಮೇಲೆ ಏನಾದರೂ ಒಂದು ಕಮಿಟ್ಮೆಂಟ್ಸು, ಜಂಜಾಟ ಮತ್ತು ಎಲ್ಲ ಜವಾಬ್ದಾರಿಗಳು ಬಂದಾಗ ಇದ್ದೇ ಇರುತ್ತೆ. ಹಂಗಾಗಿ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀವಿ. ಈ ಒಂದು ಗೇಮ್ಸಲ್ಲಿ ಈ ಒಂದು ಬುಟ್ಟಿನ ಗೆದ್ದಿದ್ದು ಯೂಸ್ ಆಗುತ್ತೆ, ಪರವಾಗಿಲ್ಲ. 50 ರುಪೀಸ್ ಇತ್ತು ಒಂದು ಗೇಮು, ಪರವಾಗಿಲ್ಲ ಅಂದ್ಬಿಟ್ಟು ಅದನ್ನು ತಗೊಂಡು ಹಾಗೆ ಬಂದ್ವಿ ಹೊರಗಡೆ ಫೋಟೋಶೂಟ್ಗೆ ಅಂತಲ್ಲೆಲ್ಲ ಚೆನ್ನಾಗಿ ಹಾಕಿದ್ದಾರೆ ಸೀನರಿ ಎಲ್ಲ. ನನಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಅವತ್ತು. ಬೆಳಗ್ಗೆಯಿಂದ ಎಲ್ಲ ವರ್ಕ್ ಮಾಡಿ, ಹಿಂದಿನ ದಿವಸನೂ ಕೂಡ ಎಲ್ಲ ವರ್ಕ್ ಇತ್ತು, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಆವಾಗ ವೀಡಿಯೋ ಮಾಡೋ ಅಷ್ಟು ಇಂಟ್ರೆಸ್ಟ್ ಇರಲೇ ಇಲ್ಲ. ಸ್ವಲ್ಪ ಬಂದಿದ್ವಲ್ಲ ಹೇಗೂ ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದು ಅಷ್ಟೇ. ಇಲ್ಲಿ ಆಟ ಸಾಮಾನು ಅಂಗಡಿ ನೋಡಿಬಿಟ್ಟು ನನ್ನ ಮಗ ಮತ್ತೆ ಇಲ್ಲಿ ಕೇಳ್ತಿದ್ದಾನೆ ನೋಡಿ, ಅಲ್ಲಿ ಆ ಗರಗಸ ಸುತ್ತಿಗೆ ಎಲ್ಲ ಇದೆಯಲ್ಲ, ಇದನ್ನು ಬೇಕು ಅಂತ ಕೇಳ್ತಿದ್ದಾನೆ. ಅಷ್ಟು ಆಟ ಸಾಮಾನುಗಳ ಮಧ್ಯೆ ಅದನ್ನು ದೂರದಿಂದನೇ ನೋಡಿದ್ದಾನೆ, ಅದೇ ಬೇಕು ನನಗೆ ಅಂತ. ಇದೆಲ್ಲ ನಮ್ಮ ಮನೆಯವ್ರಿಗೆ ಅವ್ರು ಚಿಕ್ಕವರಿದ್ದಾಗ ಈ ಥರದ್ದೆಲ್ಲ ಸಖತ್ತು ಇಟ್ಕೊಂಡು ಆಟ ಆಡ್ತಿದ್ರಂತೆ, ಅವ್ರಿಗೆಲ್ಲ ತುಂಬ ಇಷ್ಟ. ಈಗಲೂ ಕೂಡ ಎಲ್ಲ ಇಟ್ಕೊಂಡಿದ್ದಾರೆ ಅವರು. ಏನಾದರೂ ಚಿಕ್ಕ ಪುಟ್ಟ ಮನೆಯಲ್ಲೆಲ್ಲ ರಿಪೇರಿ ಕೆಲಸಗಳೆಲ್ಲ ಇದೆ ಅಂದರೆ ಅವರೇ ಮಾಡೋದು. ಅವ್ರಿಗೆ ಅದು ಹೇಗೆ ಇಂಟ್ರೆಸ್ಟ್ ಬಂತೋ ಗೊತ್ತಿಲ್ಲ, ನನ್ನ ಮಗಂಗೂ ನೋಡಿ ಅದೇ ಬೇಕು ಅಂತ ಇಷ್ಟಪಟ್ಟ. ಅದನ್ನು ಕೊಡಿಸಿದ್ವಿ, 100 ರುಪೀಸ್ ಅಷ್ಟೇ. ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿ ಮಕ್ಳಿಗೆ ಈಗ ಊರಲ್ಲಿ ಇರ್ತಾರಲ್ಲ, ಅಲ್ಲಿ ಆಟ ಆಡಲಿ ಅಂದ್ಬಿಟ್ಟು ಕೊಡಿಸಿದ್ವಿ. ಅಲ್ಲಿಂದ ನಾವು ಹೊರಗಡೆ ಬಂದಮೇಲೆ ಪ್ರಾಣಿಗಳದ್ದು ಸೌಂಡು ಇವಾಗ ಸ್ವಲ್ಪ ಹಾಕ್ತೀನಿ ನೋಡಿ. ಒಂದೊಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಫುಲ್ ಖುಷಿಪಟ್ಟರು. ಅಲ್ಲಾದಮೇಲೆ ಊಟ ಎಲ್ಲರೂ ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ. ಮತ್ತು ಮನೇಲಿ ಅಡುಗೆ ಎಲ್ಲ ಮಾಡಿರೋದಿತ್ತು, ಹಂಗಾಗಿ ಬೇಡ ಅಂದ್ಬಿಟ್ಟು ಐಸ್ ಕ್ರೀಮ್ ಒಂದು ಕೇಳಿದ್ರು ಮಕ್ಕಳು. ಇಲ್ಲೇ ನಮ್ಮ ಕುಣಿಗಲಲ್ಲೇ ಐಸ್ ಕ್ರೀಮ್ನ ಕೊಡಿಸ್ಕೊಂಡು ಅಲ್ಲೇ ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದು ಮತ್ತೆ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವೀಡಿಯೋ. ಲೆಂತಿ ವೀಡಿಯೋಸ್ನ ಎಡಿಟ್ ಮಾಡೋದು ಸ್ವಲ್ಪ ಇನ್ನೂ ಟೈಮ್ ಹಿಡಿಯುತ್ತೆ, ಹಂಗಾಗಿ ಚಿಕ್ಕದಾಗಿ ಆದಷ್ಟು ವೀಡಿಯೋಸ್ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಿದ್ದೀನಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನನ್ನ ಮಕ್ಕಳಿಗೋಸ್ಕರ ಡೆಡಿಕೇಶನ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕುಣಿಗಲ್ಲಲ್ಲಿರೋರು ಯಾರಾದರೂ ಇನ್ನೂ ಎಕ್ಸಿಬಿಷನ್ಗೆ ಹೋಗಿಲ್ಲ ಅಂದರೆ ಒಂದು ಸಲ ಮಕ್ಕಳನ್ನ ಕರ್ಕೊಂಡು ಹೋಗಿ ಬನ್ನಿ, ನಿಮಗೂ ಕೂಡ ಖುಷಿಯಾಗುತ್ತೆ, ಮಕ್ಕಳು ಕೂಡ ಖುಷಿ ಪಡ್ತಾರೆ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.